ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಠಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ದಿಗಂಬರಂ ಹಾಸಿತಮಂದಹಾಸಂ ಮಹೇಶ್ವರಂ ಭಸ್ಮಭುಜಂಗಭೂಷಣಂ ಮಹಾನುಭಾವಂ ಮಹಿಮಾಭಿರಾಮಂ ಚಿದಂಬರೇಶಂ ಹೃದಿ ಭಾವಯಾಮಿ ಅಂಥೇಳಿ ಚಿದಂಬರ ಮಹಾಸ್ವಾಮಿಯನ್ನು ಸ್ತೋತ್ರಗೈತಾರೆ. ಚಿದಂಬರ ಮಹಾಸ್ವಾಮಿ ಅಂದ್ರೆ ಸಾಕ್ಷಾತ್ ಪರಮೇಶ್ವರ. ಜಗತ್ತಿನೊಳಗಿದ್ದಂತಹ ಅಜ್ಞಾನದ ಕತ್ತಲೆಯನ್ನು ಕಳೀಲಿಕ್ಕೆ ಸಾಕ್ಷಾತ್ ಭಗವಂತ ಚಿದಂಬರ ಮಹಾಸ್ವಾಮಿಯ ಒಂದು ರೂಪವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದ. ತನ್ನನ್ನು ನಂಬಿದಂತಹ ಭಕ್ತರ ಪಾಲಿನ ಕಾಮಧೇನು ಕಲ್ಪವೃಕ್ಷನಾದ ಚಿದಂಬರ ಮಹಾಸ್ವಾಮಿ ಇವತ್ತಿಗೆ ಈ ಭೂಮಿ ಮೇಲೆ ಅವತಾರವನ್ನು ತಾಳಿ 265 ವರ್ಷಗಳು ಗತಿಸಿದವು. ಚಿದಂಬರ ಮಹಾಸ್ವಾಮಿ ತಮ್ಮ ಶರೀರವನ್ನು ಮರೆ ಮಾಡಿದ್ದು, ಲಿಂಗಾವತಾರವನ್ನು ಧಾರಣೆ ಮಾಡಿದ್ದು ಇವತ್ತಿಗೆ 208 ವರ್ಷಗಳು ಕಳೆದು ಹೋದವು. ಆದರೂ ಸಹಿತ ಚಿದಂಬರ ಮಹಾಸ್ವಾಮಿ ಯಾರು ತನ್ನನ್ನು ಕೂಗಿ ಕರೆದರು, ಯಾರು ನಿಜವಾದ ಭಕ್ತಿಯನ್ನು ಆ ಮಹಾಸ್ವಾಮಿ ಮೇಲೆ ಇಟ್ಟರು, ಅವರ ಹೃದಯದೊಳಗೆ ಪ್ರಕಟಗೊಂಡು, ನೀವು ಚಿಂತೆ ಮಾಡಬೇಡ್ರಪ್ಪ, ನಾನು ನಿಮ್ಮ ಜೊತೆನ ಅದೇನಿ ಅಂತ ಹೇಳಿಕಾರ ತೋರಿಸ್ಕೊಡ್ತಾನ ಆ ಪರಮಾತ್ಮ. ಅಂತಹ ಚಿದಂಬರ ಮಹಾಸ್ವಾಮಿಯ ಸ್ಮರಣೆಯನ್ನು ಮಾಡಬೇಕಪ್ಪ ಅಂದ್ರೆ ನಾವೆಲ್ಲರೂ ಸಹಿತ ಎಷ್ಟೋ ಜನ್ಮದ ಪುಣ್ಯವನ್ನು ಕಟ್ಕೊಂಡು ಬಂದಿದ್ದರೆ ಮಾತ್ರ ಸಾಧ್ಯ. ಚಿದಂಬರ ಮಹಾಸ್ವಾಮಿ ಮುರುಗೋಡದಲ್ಲಿ ನೆಲೆಸಿದ.
ಆ ಮುರುಗೋಡ ಪುಣ್ಯಕ್ಷೇತ್ರ ಪಾವನಗೊಂಡಿತು. ಚಿದಂಬರ ಮಹಾಸ್ವಾಮಿಯ ದರ್ಶನಕ್ಕಾಗಿ ದೇವಾನುದೇವತೆಗಳನ್ನು ಮುರುಗೋಡಕ್ಕೆ ಬಂದರು. ಅವತಾರಿ ಪುರುಷರು ಮುರುಗೋಡಕ್ಕೆ ಬಂದರು. ಮುಮುಕ್ಷುಗಳು ಮುರುಗೋಡಕ್ಕೆ ಬಂದು ಚಿದಂಬರ ಮಹಾಸ್ವಾಮಿಯ ಕೃಪೆಗಾಗಿ ಹಂಬಲಿತರಾಗಿ ನಿಂತರು. ಇವತ್ತಿನ ಮಠಾನೂ ಸಹಿತ ಮುರುಗೋಡದ ಪುಣ್ಯಕ್ಷೇತ್ರ ಕೆಂಗೇರಿ ಒಳಗೆ ತನ್ನ ಒಂದು ಶಕ್ತಿಯಿಂದ ವಿರಾಜಮಾನವಾಗಿರುವಂಥ ಆ ಚಿದಂಬರ ಮಹಾಸ್ವಾಮಿಗೆ 13-12-2023ರಿಂದ 19-12-2023ರವರೆಗೆ ಪೂರ್ಣ ಬ್ರಹ್ಮ ಸರ್ವೇಶ್ವರ ಅವತಾರ ಶ್ರೀ ಚಿದಂಬರೇಶ್ವರ ಮಹಾಸ್ವಾಮಿಗೆ 265ನೆಯ ಅವತಾರ ಜಯಂತಿ ಶೈವಾಗಮೋಕ್ತ ಕಾರ್ಯಕ್ರಮ. ಅಷ್ಟಲ್ಲದ ಮಹಾಸ್ವಾಮಿಗೆ 208ನೆಯ ಲಿಂಗಾವತಾರದ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದವು. 18ನೆಯ ತಾರೀಕು ಸೋಮವಾರ ದಿವಸ ಮಹಾಸ್ವಾಮಿಗೆ ಕಲ್ಯಾಣೋತ್ಸವ ಮಹಾರಥೋತ್ಸವ ನೆರವೇರ್ತೈತಿ. ಆ ಒಂದು ಪುಣ್ಯ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳಬೇಕಂಥೇಳಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಎಲ್ಲ ಕಡೆಯಿಂದನೂ ಸಾವಿರಾರು ಜನ ಭಕ್ತರು ಪಾದಯಾತ್ರೆ ಮುಖಾಂತರ ಬೈಲಹೊಂಗಲದ ಹತ್ತಿರ ಇರುವಂತಹ ಪುಣ್ಯಕ್ಷೇತ್ರ ಮುರುಗೋಡಕ್ಕೆ ಧಾವಿಸ್ಲಕತ್ತಾರ. ಚಿದಂಬರ ಮಹಾಸ್ವಾಮಿ ಎಲ್ಲ ಭಕ್ತರ ಆಗಮನಕ್ಕಾಗಿ ಕಾದ ನಿಂತಾನ. ದೇವಿ ಪುರಾಣದೊಳಗೆ ಹೇಳ್ತಾರೆ ಏನಂದ್ರೆ, ದೇವಿ ಕಾದಿ ಹಳವನು ತನ್ನಯ್ಯ ದೇವರೆಂದೇ ನೋಡುವಳು, ಮಹಾದೇವಿ ಹಾಡಿಯೇ ಹೊಗಳುವಳು ಎನ್ನಪ್ಪಯಂತೆಂದು, ಜೀವವಿಟ್ಟಿಹಳವನ ಮೇಲೆ ಸಾವಳವನಿಗೆ ಮೇಲೆ ಬಿದ್ದು, ಓವಿಯನ್ನಯ ಚಿಂತಾಮಣಿ ಎಂತೆಂದಳೈ ಅಗಜೆ ಅಂತ ಹೇಳ್ತಾರೆ. ನಾವು ಹೆಂಗೆ ದೇವಿಯನ್ನು ಭೇಟಿ ಆಗಬೇಕು, ಆ ತಾಯಿಯನ್ನು ಕಾಣಬೇಕಂಥೇಳಿ ಹಾತೊರಿಯಾಕತ್ತೇವಲ್ಲ, ಹಂಗೆ ದೇವಿ ತನ್ನ ಭಕ್ತರನ್ನು ಕಾಯಕತ್ತಾಳಂತ. ಹಂಗೆ ಚಿದಂಬರ ಮಹಾಸ್ವಾಮಿಯನ್ನು ನೋಡಬೇಕು, ಆ ಪುಣ್ಯಕ್ಷೇತ್ರದಲ್ಲಿ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕಂಥೇಳಿ ನಾಲ್ಕೂ ದಿಕ್ಕಿನಿಂದ ಭಕ್ತರು ಕಾಲ್ನಡಿಗೆಯಿಂದ ಬರಾಕತ್ತಾರ.
ಅವರನ್ನು ನೋಡ್ಬೇಕಂಥೇಳಿ ಚಿದಂಬರ ಮಹಾಸ್ವಾಮಿನೂ ಅಷ್ಟ ಆತುರತೆಯಿಂದ ಆ ಪುಣ್ಯಕ್ಷೇತ್ರ ಕೆಂಗೇರಿಯಲ್ಲಿ ವಾಸ ಮಾಡಿ ಕಾಯಕತ್ತಾನ. ಚಿದಂಬರ ಮಹಾಸ್ವಾಮಿ ಸಾಕ್ಷಾತ್ ಶಂಕರ ಪರಮೇಶ್ವರನ ಏನು ಮಾಡಿದಾನಂದ್ರೆ ಈ ಚಿದಂಬರ ಮಹಾಸ್ವಾಮಿಯ ರೂಪವನ್ನು ಧಾರಣೆ ಮಾಡಿಕೊಂಡು ಬಂದಾನ. ಚಿದಂಬರ ಮಹಾಸ್ವಾಮಿಯ ದರ್ಶನವನ್ನು ನಾವು ಇವತ್ತೆಲ್ಲರೂ ಪಡೆಯಕತ್ತೀವಿ. ಯಾಕಪ್ಪ ಅಂದ್ರೆ ಅವರ ತಂದೆಯವರಾದಂಥ ಪರಮ ಪೂಜ್ಯ ಮಾರ್ತಾಂಡ ದೀಕ್ಷಿತರು, ಅವರ ತಾಯಿಯವರಾದಂಥ ಲಕ್ಷ್ಮೀ ಮಾತೆ, ಅವರ ಒಂದು ತಪಸ್ಸಿನ ಫಲ. ಅವರು ತಪಸ್ಸನ್ನು ಆಚರಿಸಿ ತಮ್ಮ ಮನೆ ದೇವರ ಅನುಗ್ರಹವನ್ನು ಆಕಾಶ ಚಿದಂಬರಂನಲ್ಲಿರುವಂಥ ನಟರಾಜ ರೂಪ ಪರಮೇಶ್ವರನ ಒಂದು ಅನುಗ್ರಹವನ್ನು ಪಡ್ಕೊಂಡು ಆ ಚಿದಂಬರ ಮಹಾಸ್ವಾಮಿಯನ್ನು ನನ್ನ ಮಗನಾಗಿ ನೀ ಹುಟ್ಟಿ ಬರ್ಬೇಕಂತ ಹೇಳಿ ಬೇಡಿದರು. ಆ ಪುಣ್ಯಾತ್ಮರ ಒಂದು ಪುಣ್ಯದ ಫಲ ಇವತ್ತು ನಮಗೆ ದೊರೆಯಕತ್ತೈತಿ. ಯಾವ ರೂಪದಿಂದ ಅಂದ್ರೆ ಆ ಚಿದಂಬರ ಮಹಾಸ್ವಾಮಿಯ ರೂಪದಿಂದ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥ ಪ್ರದಾಯಿನಿ ಅವದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ ಅಂಥೇಳಿ ಚಿದಂಬರ ಮಹಾಸ್ವಾಮಿಯನ್ನು ವಿಶೇಷವಾಗಿ ಗುಣಗಾನಗೈದರು. ನಾನು 3 ವರ್ಷ ಧಾರವಾಡದಲ್ಲಿ ಶ್ರೀಮತಿ ರತ್ನಕ್ಕ ಕುಲಕರ್ಣಿಯವರು ಪ್ರತಿ ವರ್ಷವೂ ಪಾದಯಾತ್ರೆ ಮುಖಾಂತರ ಮುರುಗೋಡಕ್ಕೆ ಹೋಗುತ್ತಿದ್ದರು. ಅವರ ಜೊತೆ 3 ವರ್ಷ ನಾನು ಧಾರವಾಡದಿಂದ ಚಿದಂಬರ ಮಹಾಸ್ವಾಮಿಯ ದರ್ಶನಕ್ಕೆ ಪಾದಯಾತ್ರೆಯನ್ನು ಮಾಡಿದೆ. ಆ ಒಂದು ಆನಂದದಾಯಕವಾದ ಕ್ಷಣಗಳನ್ನು ಇವತ್ತಿನ ಮಟಾನೂ ಸಹಿತ ನಾ ಸ್ಮರಿಸ್ತೀನಿ. ಅಂತಹ ಭಾಗ್ಯ ನನಗೂ ಪ್ರಾಪ್ತವಾಯಿತಲ್ಲ. ಆ ಚಿದಂಬರ ಮಹಾಸ್ವಾಮಿಯ ಕೃಪಾ ನನ್ನ ಮೇಲೆ ಐತಿಲ್ಲ ಅಂತ ಹೇಳಿಕಾರ ಮನಸ್ಸಿನೊಳಗೆ ಏನೋ ಒಂದು ತಿಳಿಯಲಾರದಂಥ ಆನಂದ. ವರಮುರಗೋಡದಿ ಜನಿಸಿದಗೆ ಗುರುನವಪುರದ ವಿಹಾರನಿಗೆ ಸುರಚಿರ ಲೀಲೆಯ ಸುರಿಸುತ್ತ ಜಗ ಉದ್ಧರಿಸಿದ ಸಾಂಬ ಚಿದಂಬರಗೆ ಅಂಥೇಳಿ ಆ ನಮ್ಮಪ್ಪ ಚಿದಂಬರ ಮಹಾಸ್ವಾಮಿಯನ್ನು ಬಹಳ ಸುಂದರವಾಗಿ ಗುಣಗಾನಗೈದರು.
ಮೃತ್ತಿಕೆಯಾನೆಯ ನಡೆಸಿದಗೆ ಸತ್ತ ಎತ್ತು ಬದುಕಿಸಿದವಗೆ, ಮುತ್ತೈದೆಯತನ ವಿಧವೆಗೆ ಪಾಲಿಸಿ ಉತ್ತಮ ಗತಿಯನ್ನು ತೋರ್ದವಗೆ ಅಂದರು. ರಾಜಾರಾಮ ಶಿವಾರ್ಯರಿಗೆ ತೇಜೋರೂಪವ ತೋರಿದವಗೆ, ರಾಜಿಪ ಧರ್ಮಾಚಾರವ ತಿಳಿಸು ವಿರಾಜಿಪ ಯಾಗವ ಗೈದವಗೆ ಅಂದರು. ಸರಸ್ವತಿ ಸಾವಿತ್ರೀಶನಿಗೆ ಅಂದರು. ವರಬಸಿತವ ರುದ್ರಾಕ್ಷಿಯ ಗಿಂಡಿಯ ಧರಿಸಿದ ಸಾಂಬ ಚಿದಂಬರಗೆ ಅಂದರು. ಶಿವ ಶಿವ ಸಾಂಬ ಚಿದಂಬರಗೆ, ಶಿವ ಸಾಯುಜ್ಯ ಪ್ರದಾತನಿಗೆ, ಭವಭಯ ಹಿಂಗುವ ಬೋಧವ ನುಣಿಸಿದ ಭವಾನಿಪತಿ ವಿಶ್ವಂಬರಗೆ ಅಂಥೇಳಿ ಆ ಚಿದಂಬರ ಮಹಾಸ್ವಾಮಿಯನ್ನು ಎಷ್ಟೊಂದು ಸುಂದರವಾಗಿ ಕೊಂಡಾಡಿದರು, ಮಂಗಳವನ್ನು ಮಾಡಿದರು ಆ ಮಹಾಸ್ವಾಮಿಗೆ. ಚಿದಂಬರ ಅಂತಂದ್ರೆ ಪೂರ್ಣಾವತಾರ, ಸರ್ವೇಶ್ವರ ಅವತಾರ. ಸಾವಿತ್ರಿ ಸರಸ್ವತಿ ಅನ್ನುವಂತಹ ಧರ್ಮಪತ್ನಿಯರನ್ನು ಹೊಂದಿ ಸಂಸಾರದೊಳಗಿರುವಂಥ ಎಲ್ಲ ತಾಪತ್ರಯಗಳನ್ನು ನುಂಗಿ ತನ್ನನ್ನು ನಂಬಿ ಬಂದಂಥ ಭಕ್ತರನ್ನು ಉದ್ಧರಿಸುವ ಕಲ್ಪವೃಕ್ಷ ಕಾಮಧೇನುವಾಗಿ ನಿಂತಹ ಪುಣ್ಯಾತ್ಮರು ಈ ಮುರುಗೋಡದ ಚಿದಂಬರ ಮಹಾಸ್ವಾಮಿಗಳು. ಚಿದಂಬರ ಮಹಾಸ್ವಾಮಿಯ ಅಘಟಿತವಾದಂಥ ಲೀಲೆಗಳನ್ನು ಕೇಳಬೇಕಂದ್ರೆ, ಹೇಳಬೇಕಂದ್ರೆ, ಆ ಮಹಾತ್ಮನ ಸ್ಮರಣೆ ಮಾಡ್ಬೇಕಂದ್ರೆ ಪೂರ್ವಜನ್ಮದ ಪುಣ್ಯ ಬೇಕು ನೋಡ್ರಿ. ಸುಕೃತಿ ಚಿ ಜೋಡ ಅಂಥೇಳಿ ಕರೆದ್ರು. ಭಕ್ತ ರಾಜಾರಾಮರು ಸಂತ ವಿಠಾಬಾಯಿ ಎಷ್ಟೊಂದು ಅಭಂಗಗಳನ್ನು ರಚನೆ ಮಾಡಿದ್ರಂತ. ರಾಜಾರಾಮ್ ಮಹಾರಾಜರ ಬೆನ್ನ ಹತ್ತಿ ಮಹಾಸ್ವಾಮಿ ಬಾಬಳಗಾಂವಕ್ಕೆ ಹೋದಂಥ ವಿಷಯವನ್ನು ನಾವೆಲ್ಲರೂ ಸಹಿತ ಈಗಾಗಲೇ ತಿಳ್ಕೊಂಡೆವು. ಯಾವ ರೀತಿಯಾಗಿ ಆ ಸಮರ್ಥ ಸದ್ಗುರುವನ್ನು, ಪೂರ್ಣಾವತಾರವನ್ನು ತನ್ನ ಭಕ್ತಿಯ ಪಾಶದೊಳಗೆ ಬಂಧಿಸಿ ರಾಜಾರಾಮ್ ಮಹಾರಾಜರು ಹೆಂಗೆ ತಾವಿದ್ದಲ್ಲೇ ಕರ್ಕೊಂಡು ಹೋದರು, ಹಂಗೆ ನಾವೆಲ್ಲರೂ ಸಹಿತ ನಮ್ಮ ಭಕ್ತಿಯ ಪಾಶದೊಳಗೆ ಬಂಧಿಸಬೇಕು ಆ ಚಿದಂಬರ ಮಹಾಸ್ವಾಮಿಯನ್ನು. ಆ ಸದ್ಗುರುನಾಥನನ್ನು ನಮ್ಮಲ್ಲಿನ ಕರೆಸಿಕೊಳ್ಳಬೇಕು. ಅಂಥ ಶ್ರೇಷ್ಠವಾದಂಥ ಭಕ್ತಿಯನ್ನು ನಾವೆಲ್ಲರೂ ಸಹಿತ ಮಾಡೋಣ. ಇವತ್ತಿನ ಆ ಮೂಲ ಪೀಠದ ಪೀಠಾಧಿಕಾರಿಗಳಾದಂತಹ ಪರಮಪೂಜ್ಯ ಶ್ರೋತ್ರಿಯ ಪರಬ್ರಹ್ಮ ಶ್ರೀಯುತ ದಿವಾಕರ ದೀಕ್ಷಿತರು ಅಪ್ಪವರು ಸಾಕ್ಷಾತ್ ಚಿದಂಬರೇಶ್ವರನ ಅವತಾರಿಗಳಂದ್ರೆ ತಪ್ಪಾಗಲಿಕ್ಕಿಲ್ಲ. ಮಹಾಸ್ವಾಮಿಯ ಒಂದು ವಂಶಜರು. ಆ ಚಿದಂಬರ ಮಹಾಸ್ವಾಮಿಯನ್ನು ಆ ಪೂಜ್ಯ ಅಪ್ಪನವರಲ್ಲಿ ನಾವೆಲ್ಲರೂ ಸಹಿತ ಕಾಣಬೇಕು. ಅವರ ತಂದೆಯವರಾದಂತಹ ಪರಮ ಪೂಜ್ಯ ಶಂಕರ ದೀಕ್ಷಿತ ಅಪ್ಪವರು ಸಹಿತ ಚಿದಂಬರ ಸ್ವರೂಪರನ. ಅವರ ತಂದೆಯವರು ಸಹಿತ ಧಾರವಾಡಕ್ಕೆ ನಮ್ಮ ಮನೆಗೆ ಬಂದು ತಮ್ಮ ದರ್ಶನವನ್ನು ಕೊಟ್ಟು ಆಶೀರ್ವದಿಸಿ ಹೋಗುತ್ತಿದ್ದರು. ಅದೇ ಪ್ರಕಾರ ಪರಮ ಪೂಜ್ಯ ದಿವಾಕರ್ ಅಪ್ಪವರು ಸಹಿತ ನಮ್ಮ ಮನೆಗೆ ಬಂದು ನಮ್ಮನ್ನು ಆಶೀರ್ವದಿಸಿ ಹೋಗ್ತಾರೆ. ನಮ್ಮಂಥ ಭಾಗ್ಯವಂತರು ಮತ್ತಾರೂ ಇಲ್ಲ ಅಂತ ಅನಿಸ್ತೈತಿ. ಅವರು ನಮ್ಮ ಮನೆಗೆ ಬಂದಾಗ ಅನಿಸ್ತಿರ್ತೈತಿ ಏನಂತಂದ್ರೆ, ಆ ಭಕ್ತ ರಾಜಾರಾಮರನ ನಮ್ಮ ಮನೆಯೊಳಗೆ ಅದಾರೇನೋ, ಆ ಮುರುಗೋಡದ ಚಿದಂಬರ ಮಹಾಸ್ವಾಮಿನ ನಮ್ಮ ಮನೆಗೆ ಬಂದಾನೋ ಅನ್ನುವಂಥ ಭಾವ ತುಂಬುತ್ತಿರ್ತೈತಿ ನೋಡ್ರಿ. ಚಿದಂಬರ ಮಹಾಸ್ವಾಮಿಯನ್ನು ನಾವಲ್ಲಿ ಹೋಗೋಕ್ಕಾಗದಿದ್ರೂ ಸಹಿತ ಇದ್ದಲ್ಲಿಂದ ಸ್ಮರಣೆ ಮಾಡೋಣ. ಸದ್ಗುರು ಚಿದಂಬರೇಶ್ವರ, ನಿನ್ನ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇರಲಿಪ್ಪ ಅಂಥೇಳಿ ಆ ಮಹಾಸ್ವಾಮಿಯೊಳಗೆ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡೋದು. ಚಿದಂಬರ ಮಹಾಸ್ವಾಮಿಗಳು ಹೆಂಗಿದ್ರಪ್ಪ ಅಂದ್ರೆ, ಓಂಕಾರ ರೂಪ ಪುರುಷೋತ್ತಮನೇ, ತಾರಕ ನಾಮ ಸರ್ವೋತ್ತಮನೇ, ಪೂರ್ಣ ನಾಮ ಚಿದಂಬರನೇ, ನಿನಗೆ ವಂದನೆಗಳು ಅಂತ ಹೇಳಿಕಾರ ಚಿದಂಬರ ಮಹಾಸ್ವಾಮಿಯನ್ನು ಗುಣಗಾನ ಮಾಡ್ತಾರೆ ನೋಡ್ರಿ. ಬೆಡಸೂರು ಅಂತ ಹೇಳಿಕಾರ ಒಂದು ಊರ. ಆ ಬೆಡಸೂರಿನೊಳಗೆ ಮಲ್ಲನಗೌಡ ಅಂಥೇಳಿ ಒಬ್ಬವ ಚಿದಂಬರ ಮಹಾಸ್ವಾಮಿಯ ಪರಮ ಭಕ್ತ. ಅವರ ತಂದೆಯವರಾದಂಥ ಮಾರ್ಥಾಂಡ ದೀಕ್ಷಿತರ ಶಿಷ್ಯ. ಆ ಬೆಡಸೂರಿನ ಮಲ್ಲನಗೌಡ ಬೆಡಸೂರಿನೊಳಗೆ ಒಂದು ಶಿವಾಲಯವನ್ನು ಕಟ್ಟಿಸಿದ್ದ. ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು. ಆವಾಗ ಬೆಡಸೂರಿನಿಂದ ಮುರುಗೋಡಕ್ಕೆ ಬಂದು ಮಾರ್ಥಾಂಡ ದೀಕ್ಷಿತರಿಗೆ ಅಂದ್ರೆ ತಮ್ಮ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ, ಶಿವಾಲಯವನ್ನು ಕಟ್ಟಿಸಿದ್ದೀನಿ, ಶಿವನ ಸ್ಥಾಪನೆಗೆ ಒಂದು ಮುಹೂರ್ತವನ್ನು ತೆಗೆದುಕೊಡ್ರಿ ಅಂತ ಹೇಳಿದ. ಆವಾಗ ಚೈತ್ರ ಶುದ್ಧ ಪಂಚಮಿಯ ದಿವಸ ಮುಹೂರ್ತವನ್ನು ಮಾರ್ಥಾಂಡ ದೀಕ್ಷಿತರು ತೆಗೆದುಕೊಟ್ಟರು. ತೆಗೆದುಕೊಟ್ಟು ಆ ದಿವಸ ಆ ಮಹಾಸ್ವಾಮಿಯ ಸ್ಥಾಪನೆ ಆಗಲಿ ಅಂಥೇಳಿ ಮಲ್ಲನಗೌಡಗ ಆಜ್ಞೆಯನ್ನು ಮಾಡಿದರು. ಗುರುವಿನ ಆಜ್ಞೆಯನ್ನು ಪಡ್ಕೊಂಡು ಪಂಚಮಿಯ ದಿವಸ ಇನ್ನೇನು ಆ ಒಂದು ಲಿಂಗ ಸ್ಥಾಪನೆಯನ್ನು ಮಾಡಬೇಕು ಅಂಥೇಳಿ ಸಂಕಲ್ಪ ಮಾಡಿದ. ಅಲ್ಲಿದ್ದಂಥ ಕೆಲವೊಬ್ಬರು ಜ್ಯೋತಿಷ್ಯರು, ಜ್ಯೋತಿಷಿಗಳು, ಪಂಡಿತರು ಆ ಮಲ್ಲನಗೌಡಗೆ ಹೇಳ್ತಾರೆ ಏನಂದ್ರೆ, ಇದು ಮೃತ್ಯುಯೋಗ ಐತಿ, ಈ ಮೃತ್ಯುಯೋಗದೊಳಗೆ ಶಿವನ ಸ್ಥಾಪನೆಯನ್ನು ಮಾಡಬಾರದು, ಇದು ಸರಿಯಾದ ಮುಹೂರ್ತ ಇಲ್ಲ ಅಂತ ಹೇಳಿದ್ರಂತ. ಆವಾಗ ತಮ್ಮ ಗುರುಗಳ ಮೇಲೆ ಅಚಲವಾದಂಥ ನಂಬಿಕೆಯನ್ನು ಇಟ್ಟಂಥ ಮಲ್ಲನಗೌಡ, ಏನೇ ಆದ್ರೂ ಸಹಿತ ನನ್ನ ಗುರುಗಳು ಕೊಟ್ಟಂಥ ಮುಹೂರ್ತದೊಳಗನ ಆ ಒಂದು ಲಿಂಗ ಸ್ಥಾಪನೆ ಆಗಬೇಕು ಅಂತ ಹೇಳಿ ಅವ ದೃಢ ಸಂಕಲ್ಪ ಮಾಡಿದ. ಅದೇ ಸಮಯದೊಳಗೆ ವಟುವಿನ ರೂಪದೊಳಗಿದ್ದಂತಹ, ಬಾಲಕ ರೂಪದೊಳಗಿದ್ದಂತಹ ಚಿದಂಬರ ಮಹಾಸ್ವಾಮಿಗಳು ಬೆಡಸೂರಿಗೆ ಆ ಲಿಂಗ ಪ್ರತಿಷ್ಠಾಪನೆಗಾಗಿ ಬಂದಿರ್ತಾರೆ. ಏನಾಗಿಬಿಡ್ತೈತಿ ಅಂತಂದ್ರೆ, ಅವತ್ತು ಏನು ಬೆಳಿಗ್ಗೆ ಲಿಂಗ ಸ್ಥಾಪನೆ ಮಾಡಬೇಕಾಗಿತ್ತು, ಅದೇ ದಿವಸನ ಒಂದು ದೊಡ್ಡ ಕಿಮ್ಮತ್ತಿನ ಎತ್ತು ಆ ಮಲ್ಲನಗೌಡಂದು ಸತ್ತು ಬಿಡ್ತು ಒಮ್ಗಿಲೆ. ಈ ಸುದ್ದಿ ಕೇಳಿದ ಕೂಡಲೇ ಅಲ್ಲಿದ್ದಂಥವರೆಲ್ಲರೂ ಸಹಿತ ಇದು ದುರ್ಯೋಗವಿತ್ತು, ಈ ಯೋಗದೊಳಗೆ ಮಾಡಿದ್ದಕ್ಕೆ ಹಿಂಗಾತ ನಿನಗೆ ಅಂಥೇಳಿ ಎಲ್ಲರೂ ಸಹಿತ ಮತ್ತವಾಗ ಹೀಯಾಳಸಕತ್ರು. ಗುರು ಕೊಟ್ಟ ಮುಹೂರ್ತ ಅಂತೇಳಿ ಕರೆ ಮಾಡಿದಿ, ಎಂಥ ಅನಾಹುತನ ಆತು ನೋಡಂತೇಳಿ ಮಲ್ಲನಗೌಡನ ಎಲ್ಲರೂ ಹೀಯಾಳಸಕತ್ರು. ಆವಾಗ ಸ್ವಲ್ಪ ಚಿಂತಾಕ್ರಾಂತನಾದ ಮಲ್ಲನಗೌಡ, ಆತು ಇನ್ನು 3 ದಿವಸ ಬಿಟ್ಟ ಒಂದು ಮುಹೂರ್ತ ಐತಿ, ಆ ಮುಹೂರ್ತದೊಳಗೆ ಮತ್ತೆ ಲಿಂಗ ಸ್ಥಾಪನೆ ಮಾಡೋನು, ಇವತ್ತಿನ ಮುಹೂರ್ತಕ್ಕೆ ಈ ಲಿಂಗ ಸ್ಥಾಪನೆಯನ್ನು ಬಿಟ್ಟು ಬಿಡೋನು ಅಂತ ಹೇಳ್ತಾರೆ. ಆವಾಗ ಅಲ್ಲಿ ಚಿದಂಬರ ಮಹಾಸ್ವಾಮಿಗಳು ಬರ್ತಾರೆ ನೋಡ್ರಿ. ಸಣ್ಣ ವಯಸ್ಸ, ಬಾಲ ಒಟ್ಟುವಿನ ರೂಪದೊಳಗೆ ಬಂದರು. ಬಂದು ಏನು ಹೇಳ್ತಾರಂತಂದ್ರೆ, ಏನು ಚಿಂತೆ ಮಾಡಬೇಡಪ್ಪ ಮಲ್ಲಣ್ಣ, ಇವತ್ತು ಈ ಒಂದು ಮುಹೂರ್ತದೊಳಗನ ನಾವು ಲಿಂಗವನ್ನು ಸ್ಥಾಪನೆ ಮಾಡೋಣ. ನಮ್ಮ ತಂದೆಯವರು ಕೊಟ್ಟಂತಹ ಮುಹೂರ್ತ ಯಾವಾಗೂ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ, ಮಾಡೇ ಬಿಡೋನು ಅಂತಂದ್ರೆ ಅವ್ರು. ಆವಾಗ ಇಲ್ಲ, ಈ ಒಂದು ಸಮಯದೊಳಗೆ ಬೇಡ ಅಂತ ಹೇಳಿಕ್ಯಾರ ಆ ಮಲ್ಲನಗೌಡ ಹೇಳ್ತಾನೆ. ಆವಾಗ ಮಲ್ಲನಗೌಡ ಹೇಳ್ತಾನೆ, ನಾ ಅದ ಮುಹೂರ್ತದೊಳಗೆ ಮಾಡವಿದ್ದೆ, ಆದರೆ ಎತ್ತ ಸತ್ತಿದ್ದಕ್ಕಾಗಿ ಈ ಸ್ಥಾಪನೆ ಬೇಡ ಅಂತ ಹೇಳ್ತಾನೆ. ಆವಾಗ ಚಿದಂಬರ ಮಹಾಸ್ವಾಮಿ ಹೇಳ್ತಾನೆ ಏನಂತಂದ್ರೆ, ನಮ್ಮ ತಂದೆಯವರು ಹುಡುಕಿ ಕೊಟ್ಟಂಥ ಉತ್ತಮ ಮುಹೂರ್ತದೊಳಗೆ ಮೃತ್ಯು ಹೇಗೆ ಹೆಂಗೆ ಬರ್ತೈತಪ್ಪ, ಗುರುಭಕ್ತಿಯುಳ್ಳಂಥ ಯಜಮಾನನಿಗೆ ವಿಘ್ನ ಹೆಂಗೆ ಬರ್ತೈತಿ ನಾನು ನೋಡ್ತೀನಿ. ದುರ್ಜನರ ಮಾತು ಕೇಳಿ ಸಂಶಯ ಮಾಡಬೇಡ, ಗುರುಕೃಪೆ ನಿನ್ನ ಮೇಲೆ ಪೂರ್ಣ ಐತಿ, ಚಿಂತೆ ಮಾಡಬೇಡ ಅಂತ ಹೇಳಿಕ್ಯಾರ. ಇಂತಹ ಒಂದು ಮಂಗಲ ಕಾರ್ಯ ಇದ್ದಾಗ ಆ ಯಮ ಎತ್ತನ್ನು ಹೆಂಗೆ ಒಯ್ತಾನ ನಾನು ನೋಡ್ತೇನೆ ಅಂತ ಹೇಳಿಕ್ಯಾರ. ಸತ್ತ ಎತ್ತ ಬಿದ್ದಂತಹ ಸ್ಥಳದೊಳಗೆ ತಾವ ಹೋಗ್ತಾರೆ ಬಾಲಕ ಚಿದಂಬರ ಮಹಾಸ್ವಾಮಿಗಳು. ಅದಕ್ಕೆ ಹೇಳ್ತಾರೆ ಏನಂದ್ರೆ, ಇದೇನೇ ವಿಘ್ನ ತಂದೊಡ್ಡಿದ್ದ ವೃಷಭ, ಏನಪ್ಪ ವೃಷಭ, ಏನು ವಿಘ್ನ ತಂದೊಡ್ಡಿದಿಪ್ಪ? ತಮ್ಮ ಗಿಂಡಿ ಒಳಗಿನಿಂದ ಪವಿತ್ರವಾದಂಥ ಜಲವನ್ನು ಕೋಡಿನಿಂದ ಬಾಲದ ಮಠನೂ ಸಹಿತ ಪ್ರೋಕ್ಷಣೆ ಮಾಡಿ ಚಿದಂಬರ ಮಹಾಸ್ವಾಮಿಗಳ ಹೇಳ್ತಾರೆ ಏನಂದ್ರೆ, ನಿನ್ನ ಸಲುವಾಗಿ ಸತ್ಕರ್ಮ ನಿಂತಿದೆ, ಶೀಘ್ರ ಜಾಗೃತನಾಗು ಅಂತ ಹೇಳಿಕ್ಯಾರ. ತಮ್ಮ ವರದ ಹಸ್ತವನ್ನು ಅದರ ಮೈ ಮೇಲೆ ಕೈಯಾಡಿಸಿದ್ರಂತ ಸತ್ ಎತ್ತು ಜೀವಂತಾಗಿ ಎದ್ದು ಮೈ ಮುರಿದು ನಿಂತು ಆನಂದಭರಿತನಾದಂತಹ ಆ ಮಲ್ಲನಗೌಡ ಚಿದಂಬರ ಮಹಾಸ್ವಾಮಿಯ ಶ್ರೀಚರಣಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿದ. ಸದ್ಗುರುನಾಥ, ನೀನು ಅಗಾಧ ಮಹಿಮಾ ಪುರುಷನಪ್ಪ ಅಂಥೇಳಿ ಆನಂದಾಶ್ರುಗಳನ್ನು ಸುರಿಸಿದ. ಕಾಲಭೈರವನೇ, ಕರ್ಪೂರ ಧವಲನೆ, ಬಾಲನೇತ್ರನೇ, ಗೊತ್ತಾಯಿತೀಗ ವಟುವೇಷದಿಂದ ಅವತರಿಸಿ ಬಂದಿರುವ ನೀನು ಸಾಕ್ಷಾತ್ ಪರಮೇಶ್ವರ ಅಂಥೇಳಿಕ್ಯಾರ. ಚಿದಂಬರ ಮಹಾಸ್ವಾಮಿಗೆ ಶರಣಾದ. ಅದ ಒಂದು ಪುಣ್ಯ ಗಳಿಗೆಯಲ್ಲಿನ ಚಿದಂಬರ ಮಹಾಸ್ವಾಮಿ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಿ ತನ್ನ ಮಹಿಮೆಯನ್ನು ಮೆರೆದ. ಚಿದಂಬರ ಮಹಾಸ್ವಾಮಿಯ ಲೀಲೆಯನ್ನು ನೋಡಿದಂಥ ಎಲ್ಲ ಜ್ಯೋತಿಷಿಗಳು ಪಂಡಿತರು ಬಂದು ಮಹಾಸ್ವಾಮಿಗೆ ಶರಣಕ್ಕರ. ಚಿದಂಬರ ಮಹಾಸ್ವಾಮಿ ಹೆಂಗೆ ಎತ್ತ ಎಬ್ಬಿಸಿದಪ್ಪ, ನೀ ಮಹಿಮಾ ಪುರುಷನಪ್ಪ ಅಂತ ಶರಣು ಹೋದರು. ಆವಾಗ ಇದು ತಂದೆಯವರು ಕೊಟ್ಟ ಮುಹೂರ್ತದ ಶಕ್ತಿ, ನಾ ಇನ್ನೂ ಸಣ್ಣವದೇನಿ, ನಾ ಒಟ್ಟು ರೂಪದೊಳಗದನಿ, ತಾವೆಲ್ಲರೂ ಶ್ರೇಷ್ಠರು, ಶಾಸ್ತ್ರ ನಿಪುಣರದಿರಿ, ನನ್ನ ಮ್ಯಾಲ ನಿಮ್ಮ ಅನುಗ್ರಹ ಇರಲಿ ಅಂಥೇಳಿ ಮತ್ತು ಆ ಪಂಡಿತರಿಗಿನ ಬಾಲರೂಪದ ಚಿದಂಬರ ಮಹಾಸ್ವಾಮಿ ಏನು ಮಾಡ್ತಾನಪ್ಪ ಅಂತಂದ್ರೆ ವಂದನೆಗಳನ್ನು ಸಲ್ಲಿಸ್ತಾನ. ಸಾಕ್ಷಾತ್ ಪೂರ್ಣಾವತಾರನ ಇದ್ರನೂ ಸಹಿತ, ಪರಮೇಶ್ವರನ ಇದ್ರನೂ ಸಹಿತ ನಂದೇನೂ ಇಲ್ಲ, ನಮ್ಮ ತಂದೆಯವರು ಕೊಟ್ಟಂತಹ ಈ ಒಂದು ಪವಿತ್ರವಾದ ಮುಹೂರ್ತದ ಫಲ ಅಂಥೇಳಿಕಾರ ಹೇಳಿದಂತಹ ಪುಣ್ಯಾತ್ಮರು ಈ ಚಿದಂಬರ ಮಹಾಸ್ವಾಮಿಗಳು. ಇಂತಹ ಮಹಾತ್ಮರ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮುರುಗೋಡದೊಳಗೆ ನಡೆದೈತಿ. ಆ ಪುಣ್ಯ ಕಾರ್ಯಕ್ರಮವನ್ನು ನಾವೆಲ್ಲರೂ ಸ್ಮರಿಸಿ ಪುಣ್ಯಾತ್ಮರಾಗೋಣಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.